ಎಲ್ಲ ಕಾರ್ಯಕರ್ತರು, ನಮ್ಮ ಬಡ್ಲಿಯವರು ಮತ್ತು ರೊಟ್ಟಿಯವರು ಎಲ್ಲರೂ ಇಲ್ಲಿ ಬರ್ಬೇಕಂತ ವೇದಿಕೆ ಮೇಲೆ ಬರಬೇಕು. ಇಲ್ಲಿ ಯಾರು ದಾನಮ್ಮದೇವಿ ಸಮಿತಿಯ ಕಾರ್ಯಕರ್ತರು ಬರ್ರಿ ಮೇಲೆ.
ಅನೇಕ ಶರಣ ಶರಣಾರ್ಥಿಗಳನ್ನು ಹೇಳುತ್ತಾ, ನೀವೆಲ್ಲರೂ ಕೂಡ ಇವತ್ತು ಈ ಕಾರ್ಯಕ್ರಮವನ್ನು ನೋಡಿ ಬಹಳ ಸಂತೋಷ ಆಯಿತು. ಈ ಯಾವ ಬೈಲಹೊಂಗಲ ಪಟ್ಟಣದಲ್ಲಿ ಇಷ್ಟು ಶಾಂತ ರೀತಿಯಿಂದ ಸಾಂಸ್ಕೃತಿಕ ಆಧ್ಯಾತ್ಮಿಕ ಕಾರ್ಯಕ್ರಮವನ್ನ ಶಾಂತ ರೀತಿಯಿಂದ ಆಲಿಸ್ತಾ ಇರೋದು ಇದೇ ಮೊದಲು ಇಲ್ಲೇ ಅಂತ ಕಾಣ್ತದೆ. ಯಾಕಂದ್ರೆ ಹಳ್ಳಿಗಳಲ್ಲೆಲ್ಲ ಪ್ರವಚನಗಳನ್ನ ಬಹಳ ಭಕ್ತಿ ಶ್ರದ್ಧೆ ವಿಶ್ವಾಸದಿಂದ ಕೇಳ್ತಾರೆ. ಆದ್ರೆ ಪಟ್ಟಣದಲ್ಲಿ ಇರುವವರಿಗೆ ಏನಿರೋದಿಲ್ಲ ಅಂತಂದ್ರೆ ಸಮಯನೇ ಇರೋದಿಲ್ಲ ಅಂತ ಹೇಳ್ತಿರ್ತಾರೆ. ಆದ್ರೆ ಇವತ್ತು ನೋಡಿದ್ರೆ ಆ ಮಾತು ಸುಳ್ಳು ಅನಿಸ್ತದ. ಇದಕ್ಕೆ ಕಾರಣ ಏನು ಅಂತಂದ್ರೆ, ನಾವು ಗುಡ್ಡಾಪುರಕ್ಕೆ ಹೋದಾಗ ನೀವೆಲ್ಲರೂ ಗುಡ್ಡಾಪುರದಲ್ಲಿ ದಾನಮ್ಮ ದೇವಿಯ ದರ್ಶನವನ್ನ ಮಾಡ್ಕೊಂಡಿದ್ದೀರಿ. ಆ ತಾಯಿ ಜನ ಆ ಯಾವ ದಾನಮ್ಮ ತಾಯಿ ತನ್ನ ಜೀವನದಲ್ಲಿ ಮಹಾತ್ಮರ ಶರಣರ ಸಂಘವನ್ನ ಮಾಡಿ ಏನಾದ್ಲು ಅಂತಂದ್ರೆ ಆ ತಾಯಿಯು ಕೂಡ ಮಹಾಪುರುಷಳೇ ಆದಳು. ಇವತ್ತಿನ ದಿವಸ ನೋಡಿದ್ರೆ ಹಿಂಗ ಅನಿಸ್ತದ, ಆ ಗುಡ್ಡಾಪುರದ ದಾನಮ್ಮ ದೇವಿನ ನಿಮ್ಮ ಭಕ್ತಿ ಶ್ರದ್ಧೆಗೆ ಒಲಿದು ಈ ಬೈಲಹೊಂಗಲ ಪಟ್ಟಣದಲ್ಲಿ ಇಲ್ಲಿ ನೆಲೆಸಿದಾಳೆ ಅಂತ ಅನಿಸ್ತದ. ಅಷ್ಟು ಮಂದಿರವು ಕೂಡ ಅಷ್ಟೇ ಸುಂದರವಾದ ಮಂದಿರ.
ಮನುಷ್ಯ ಜೀವನದಲ್ಲಿ ಏನೆಲ್ಲ ಗಳಿಸ್ಬೋದು? ನಾವು ಹಣ ಗಳಿಸ್ಬೋದು, ಕೀರ್ತಿ ಗಳಿಸ್ಬೋದು, ಪ್ರತಿಷ್ಠೆಯನ್ನು ಗಳಿಸ್ಬೋದು. ಇದೆಲ್ಲದರ ಜೊತೆಗೆ ನಾವು ನಿಜವಾದ ಸುಖ ಶಾಂತಿಯನ್ನು ಪಡಿಬೇಕಾದ್ರೆ ಈ ಮನುಷ್ಯ ಜನ್ಮದ ಮುಖ್ಯವಾದ ಉದ್ದೇಶ ಏನು ಅಂತಂದ್ರೆ ನಿಜವಾದ ಶಾಂತಿಯನ್ನು ಪಡೆಯುವುದೇ ಈ ಮನುಷ್ಯ ಜನ್ಮದ ಉದ್ದೇಶ. ಈ ನಿಜವಾದ ಸುಖ, ನಿಜವಾದ ಶಾಂತಿ ಎಲ್ಲಾರ ಸಿಗ್ತತನಂತಂದ್ರೆ ಅದು ಹೊರಗೆ ಸಿಗೋದಲ್ಲ. ಅದು ಎಲ್ಲಿ ಸಿಗ್ತದಂದ್ರೆ ಆ ನಿಜವಾದ ಸುಖ ಸಿಗಬೇಕಾಗಿತ್ತು ಅಂದ್ರೆ ಧರ್ಮಾತ್ ಸುಖಂ ಭವತಿ ಅಂತ. ಸುಖ ಎಲ್ಲಿ ಅದ, ಶಾಂತಿ ಎಲ್ಲಿ ಅದ, ಸಮಾಧಾನ ಎಲ್ಲಿ ಅದ ಅಂತಂದ್ರೆ ಧರ್ಮದಲ್ಲಿ ಅದ, ಮಹಾತ್ಮರ ಸಂಘದಲ್ಲಿ ಅದ. ಆದ್ದರಿಂದ ನಾವೆಲ್ಲರೂ ಕೂಡ ನಮ್ಮ ಜೀವನ ಸುಖಮಯ ಆಗಬೇಕು, ನಮ್ಮ ಬದುಕು ಬಂಗಾರ ಆಗಬೇಕು, ನಾವೆಲ್ಲರೂ ಕೂಡ ಸಮಾಜದಲ್ಲಿ ಸುಸಂಸ್ಕೃತರಾಗಬೇಕು ಅಂತಂದ್ರೆ ಆಧ್ಯಾತ್ಮಿಕ ಪ್ರವಚನವನ್ನ, ಇಂಥ ಆಧ್ಯಾತ್ಮಿಕ ಶಾಸ್ತ್ರವನ್ನ ಸದಾ ಕಾಲ ಏನ್ ಮಾಡ್ತಿರ್ಬೇಕು ಅಂತಂದ್ರೆ ಕೇಳ್ತಾ ಇರಬೇಕು. ಕೇಳ್ತಾ ಇದ್ವಿ ಅಂತಂದ್ರೆ ನಮ್ಮ ಲೌಕಿಕ ಜೀವನವೂ ಸುಖಮಯವಾಗಿರ್ತದ, ಆಧ್ಯಾತ್ಮಿಕ ಜೀವನವೂ ಕೂಡ ಸುಖಮಯ ಆಗ್ತದ. ಆದ್ದರಿಂದ ಇಲ್ಲಿ ಬಹಳ ಸುಂದರವಾಗಿ ನಿಮಗೆ ನಮ್ಮ ಬಸವರಾಜ ಶರಣರು ಹನ್ನೊಂದು ದಿನಗಳ ಪರ್ಯಂತರವಾಗಿ ನಾನು ಕೇಳಿದೆ. ಒಂದೊಂದು ದಿವಸ ಒಬ್ಬೊಬ್ಬ ಮಹಾತ್ಮರ ಚರಿತಾಮೃತವನ್ನ ಕೇಳ ನಾನು ಹೇಳಿದೆ ಅಂತ ಹೇಳಿದರು. ಈಗ ನೀವು ಒಂದು ನೂರು ಪುಸ್ತಕ ಓದೋದಕ್ಕೂ ಒಬ್ಬ ಮಹಾತ್ಮನ ಮುಖದಿಂದ ಒಂದು ಪ್ರವಚನ ಕೇಳುವುದು ಸಮ ಅದ. ಆದ್ದರಿಂದ ಇವತ್ತಿನ ದಿವಸ ನೀವೆಲ್ಲರೂ ಕೂಡ ಇವತ್ತೇನು ಅಂದ್ರೆ ಸ್ವಾಮಿ ವಿವೇಕಾನಂದರ ಒಂದು ಜೀವನ ಚರಿತ್ರೆಯನ್ನು ನಾನು ಹೇಳಿದೆ ಅಂತ ಅವ್ರು ಹೇಳಿದರು. ನಾವೆಲ್ಲರೂ ಕೂಡ ಮಹಾತ್ಮರ ಜೀವನ ಚರಿತ್ರೆಯನ್ನ ಆಲಿಸ್ಬೇಕು. ಯಾಕೆ ಆಲಿಸ್ಬೇಕು ಅಂದ್ರೆ ಶ್ರುತ್ವ ಹರತಿ ಪಾಪಂ, ಶ್ರುತ್ವ ವಿಜಾನಾತಿ ಧರ್ಮಂ, ಶ್ರುತ್ವ ತ್ಯಜತಿ ದುರ್ಮತಿಂ ಅಂತ ಒಬ್ಬ ಸುಭಾಷಿತಕಾರ ಹೇಳ್ತಾನೆ. ನಾವು ಕೇಳುವುದರಿಂದ ಏನಾಗ್ತದ, ಆಧ್ಯಾತ್ಮಿಕ ಪ್ರವಚನವನ್ನು ಆಲಿಸುವುದರಿಂದ ಏನಾಗ್ತದಂದ್ರೆ ನಮ್ಮಲ್ಲಿರ್ತಕ್ಕಂಥ ಪಾಪ ಬುದ್ಧಿ ಹೋಗ್ತದಂತ. ಪಾಪ ಬುದ್ಧಿ ಅಂದ್ರೆ ಕೆಟ್ಟ ಬುದ್ಧಿ, ನಾಸ್ತಿಕ ಬುದ್ಧಿ, ನಮ್ಮಲ್ಲಿರ್ತಕ್ಕಂಥ ಅಹಂಕಾರ, ದುರ್ಗುಣಗಳು ದೂರ ಆಗ್ತಾವ ಆಧ್ಯಾತ್ಮಿಕ ಪ್ರವಚನವನ್ನು ಕೇಳುವುದರಿಂದ. ಆಮೇಲೆ ಏನಾಗ್ತದಂತಂದ್ರೆ ಶ್ರುತ್ವ ವಿಜಾನಾತಿ ಧರ್ಮಂ, ಮಹಾತ್ಮರ ಪ್ರವಚನವನ್ನು ಆಲಿಸುವುದರಿಂದ ನಮಗೆ ವಿಶೇಷವಾದ ತಿಳುವಳಿಕೆ ಬರ್ತದ. ಮನುಷ್ಯನಿಗೆ ವಿಶೇಷವಾದ ತಿಳುವಳಿಕೆ ಬಂತು ಅಂತಂದ್ರೆ ಅಂಥವನಿಂದ ಸಮಾಜಘಾತಕ ಕೆಲಸಗಳಾಗುವುದಿಲ್ಲ.
ಆದ್ದರಿಂದ ನಮಗೆ ಒಳ್ಳೆಯ ತಿಳುವಳಿಕೆ ಇರಬೇಕು, ಒಳ್ಳೆಯ ಜ್ಞಾನ ಇರಬೇಕು. ಆ ಜ್ಞಾನವನ್ನು ಪಡೆಯುವುದಕ್ಕೆ ಮನುಷ್ಯ ಜನ್ಮ ಬಂದಿದ್ದು. ಶಿವಚಿಂತೆ ಶಿವಜ್ಞಾನವಿಲ್ಲದ ಮನುಜರು ಸಗಣಕ್ಕೆ ಸಾಸಿರ ಹುಳ ಹುಟ್ಟಿವೆ ದೇವ ಅಂತ ಬಸವಣ್ಣವರು ಹೇಳಿದಾರ. ಇಂಥ ಮನುಷ್ಯ ಜನ್ಮವನ್ನು ಪಡ್ಕೊಂಡು ಬಂದು ನಾವು ಒಂದು ಸ್ವಲ್ಪ ಹೊತ್ತಾದರೂ ಏಕಗಡಿ ಆದಾ ಗಡಿ ಆದಿ ಮೇ ಪುನಃ ಆದಿ ತುಳಸಿ ಸಜ್ಜನ ಸಂಗತಿ ಸಾಧುಕಿ ಕಟೈ ಕೋಟಿ ಅಪರಾಧ ಅಂತ ತುಳಸಿದಾಸರು ಹೇಳಿದಾರಂತ. ನಾವು ಎಲ್ಲದಕ್ಕೂ ಸಮಯ ಇರ್ತದ, ಆದ್ರೆ ಈ ಮಠಕ್ಕೆ ಬರಾಕ, ದೇವಸ್ಥಾನಕ್ಕೆ ಬರಾಕ, ಒಳ್ಳೆ ಕೆಲಸ ಮಾಡಾಕ, ದಾನ ಧರ್ಮ ಮಾಡಾಕ, ಸತ್ಕರ್ಮ ಮಾಡಾಕ ಮಾತ್ರ ನಮಗೇನಿರೋದಿಲ್ಲ. ಒಬ್ಬ ಸಾವುಕಾರ ಇದ್ನಂತ, ಆ ಹೇಳ್ತಿದ್ನಂತ ನನಗೆ ಸಾಯಕ್ಕೂ ಕೂಡ ಸೌಡಿಲ್ಲ ಅಂತೇಳಿ. ಇವತ್ತು ಪಟ್ಟಣದ ಜೀವನ ಅಷ್ಟು ಬಿಜಿ ಆಗ್ಬಿಟ್ಟದ, ಅಷ್ಟು ವ್ಯಸ್ತರಾಗ್ಬಿಟ್ಟಿದೀವಿ ನಾವು. ಅದಕ್ಕೆ ತುಳಸಿದಾಸರು ಹೇಳಿದ್ರು, ಜೀವನದಲ್ಲಿ ಒಂದು ಗಳಿಗೆ ಸತ್ಸಂಗ ಮಾಡು, ಅದು ಆಗ್ಲಿಲ್ಲ ಅಂದ್ರೆ ಅರ್ಧ ಗಳಿಗೆ ಮಾಡು, ಒಂದು ಒಂದು ಹದಿನೈದು ನಿಮಿಷ ಮಾಡಿದಿ ಅಂತಂದ್ರೆ ಕಟೈ ಕೋಟಿ ಅಪರಾಧ ಅಂತ ಜನ್ಮ ಜನ್ಮಾಂತರದಲ್ಲಿ ಮಾಡಿದ ಪಾಪ ಏನಾಗ್ತದಂದ್ರೆ ದೂರ ಆಗ್ತದಂತ ಹೇಳ್ಕೊಂಡು ಬಂದಿದ್ದಾರೆ. ಈ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಹನ್ನೊಂದು ದಿನಗಳ ಪರ್ಯಂತರವಾಗಿ ಶ್ರೇಷ್ಠವಾದ ಮಹಾತ್ಮರ ಸಂಘ, ಅವರ ಹಿತೋಪದೇಶವನ್ನು ಕೇಳಿದಿರಿ. ಜೊತೆ ಜೊತೆಗೆ ಏನ್ ಮಾಡಿದಿರಿ ಅಂತಂದ್ರೆ ಇಲ್ಲಿ ನೋಡ್ರಿ, ಸತ್ಸಂಗದ ಜೊತೆಗೆ ಮಹಾತ್ಮರ ದರ್ಶನದ ಜೊತೆಗೆ ಅವರ ಹಿತೋಪದೇಶದ ಜೊತೆಗೆ ಸಮಾಜ ಅಭಿಮುಖಿ ಕಾರ್ಯವನ್ನು ಕೂಡ ಮಾಡ್ತಾ ಇದ್ದಾರೆ. ಒಳ್ಳೊಳ್ಳೆ ಸಾಧಕರನ್ನ ಕರೆಸಿ ಅವರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಇನ್ನ ಮಕ್ಕಳ ಕಡೆಯಿಂದ ಒಳ್ಳೆ ಸಾಂಸ್ಕೃತಿಕ ಕಾರ್ಯಕ್ರಮ ಇವತ್ತು ನಮ್ಮ ನಾಡಿನಲ್ಲಿ ಇದು ಬೇಕಾಗ್ಯದ. ನಾವು ಮಕ್ಕಳನ್ನ ಡಾಕ್ಟರ್ ಮಾಡ್ತೀವಿ, ಇಂಜಿನಿಯರ್ ಮಾಡ್ತೀವಿ, I A S K S officer ಮಾಡ್ತೀವಿ ಅನ್ನೋದಕ್ಕಿಂತಲೂ ಇವತ್ತು ನಮ್ಮ ಮಕ್ಕಳು ಎಷ್ಟು ಶಿಕ್ಷಣವಂತರಾಗಿದ್ದಾರೆ ಅನ್ನೋದಕ್ಕಿಂತಲೂ ಎಷ್ಟು ಸಂಸ್ಕಾರವಂತರಾಗಿದ್ದಾರೆ ಅನ್ನೋದು ಬಹಳ ಮುಖ್ಯ ಅದ. ಸಂಸ್ಕಾರವನ್ನು ಕಲಿಸ್ಬೇಕು ಮಕ್ಕಳಿಗೆ. ಇವತ್ತು ಬೆಂಗಳೂರು ಸಿಟಿಗೆ ನೀವು ಹೋಗಿಬಿಟ್ರೆ ಮಕ್ಕಳು ತಿಂಗಳಿಗೆ ನಾಲ್ಕು ಐದು ಲಕ್ಷ ರೂಪಾಯಿ ಸಂಬಳ ತಗೊಳ್ತಾರ. ಆದ್ರೆ ತಂದೆ ತಾಯಿಗಳು ಎಲ್ಲಿರ್ತಾರೋ ಅಂತಂದ್ರೆ ವೃದ್ಧಾಶ್ರಮದಲ್ಲಿರ್ತಾರ. ಇದಕ್ಕೆ ಕಾರಣ ಏನು ಅಂತಂದ್ರೆ ಆ ಮಕ್ಕಳಿಗೆ ಸರಿಯಾದ ಸಂಸ್ಕಾರವನ್ನ ಕೊಟ್ಟಿಲ್ಲ. ಅದಕ್ಕೆ ಇವತ್ತು ನಾವು ಪಾಲಕರು ಹಿರಿಯರು ಏನ್ ಮಾಡಬೇಕು ಅಂತಂದ್ರೆ ನಮ್ಮ ದೇಶದ ಸಂಸ್ಕೃತಿಯನ್ನ, ನಮ್ಮ ದೇಶದ ಸಂಸ್ಕಾರವನ್ನ, ರಾಷ್ಟ್ರ ಧರ್ಮವನ್ನ, ದೇಶಭಕ್ತಿಯನ್ನ, ದೇಶ ಪ್ರೇಮವನ್ನ ಮಕ್ಕಳಿಗೆ ಒತ್ತಿ ಒತ್ತಿ ಹೇಳ್ಬೇಕು.
ಸ್ವಾಮಿ ವಿವೇಕಾನಂದರ ಬಗ್ಗೆ ನಿಮಗೆಲ್ಲ ಗೊತ್ತದ. ಸ್ವಾಮಿ ವಿವೇಕಾನಂದರು ಸಾಮಾನ್ಯರಲ್ಲ. ಸಪ್ತರ್ಷಿ ಭುವನದಿಂದ ಧರೆಗೆ ಇಳಿದು ಬಂದ ಸ್ವಾಮಿ ವಿವೇಕಾನಂದ ಅಂತ ಕುವೆಂಪು ಅವರು ಒಂದು ಹಾಡನ್ನು ಬರೆದಾರ. ಸಪ್ತರ್ಷಿ ಭುವನದಿಂದ, ಸಪ್ತರ್ಷಿ ಮಂಡಲದಿಂದ ಧರೆಗೆ ಇಳಿದು ಬಂದ ಆ ಯಾವ ಸ್ವಾಮಿ ವಿವೇಕಾನಂದರು ಕಾಶಿ ವಿಶ್ವನಾಥನ ಪ್ರಸಾದದಿಂದ, ಅವ್ರ ತಾಯಿ ಮಕ್ಕಳಾಗಿರ್ಲಿಲ್ಲ. ಆ ಯಾವ ಭುವನೇಶ್ವರಿ ದೇವಿ ವಿಶ್ವನಾಥನ ಪ್ರಸಾದದಿಂದ ನರೇಂದ್ರನಾಥ ದತ್ತ ಅಂತ ಒಬ್ಬ ಮಗನನ್ನ ಪಡೆದ್ಲು. ಅವರೇ ಮುಂದೆ ಸ್ವಾಮಿ ವಿವೇಕಾನಂದರಾದರು. ಆ ಸಣ್ಣ ಮಗುವಿಗೆ ತಾಯಿ ಎಂತ ಸಂಸ್ಕಾರವನ್ನು ಕೊಟ್ಲು ಅಂತಂದ್ರೆ, ಭುವನೇಶ್ವರಿ ದೇವಿ ಆ ಚಿಕ್ಕ ಮಗನಿಗೆ ಸಣ್ಣವನಿರುವಾಗ ರಾಮಾಯಣ, ಮಹಾಭಾರತ ಇತ್ಯಾದಿ ಕಥೆಗಳನ್ನು ಹೇಳ್ತಾ ಇದ್ರು. ಇವತ್ತಿನ ದಿವಸ ನಾನು ಒಂದ್ಸಲ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ನಿ, ಪೋಷಕರನ್ನ ರಾಮ ರಾಮನ ತಂದೆ ಯಾರು ಅಂತಂದ್ರೆ ಅವರಿಗೆ ರಾಮನ ತಂದೆ ದಶರಥ ಅನ್ನೋದು ಗೊತ್ತಿಲ್ಲ. ಇನ್ನು ಮಕ್ಕಳಿಗೆ ಏನ್ ಹೇಳ್ಕೊಡ್ತಾರೋ? ಅದಕ್ಕೆ ನಾವು ಏನ್ ಮಾಡಬೇಕು ಅಂದ್ರೆ ಮಕ್ಕಳಿಗೆ ಒಳ್ಳೆ ಸಂಸ್ಕಾರವನ್ನು ಕೊಡಬೇಕು. ಮುಖ್ಯವಾಗಿ ಸ್ವಾಮಿ ವಿವೇಕಾನಂದರಿಗೆ ಅವರ ತಾಯಿ ಅಂತ ಉತ್ತಮವಾದ ಸಂಸ್ಕಾರವನ್ನು ಕೊಟ್ಟಿದ್ದರಿಂದ ಶಿವಾಜಿ ಮಹಾರಾಜರಿಗೆ ಅವರ ತಾಯಿ ಜೀಜಾಬಾಯಿ ಉತ್ತಮವಾದ ಸಂಸಾ ಸಂಸ್ಕಾರವನ್ನು ಕೊಟ್ಟಿದ್ದರಿಂದ ಹಿಂದವಿ ಸಾಮ್ರಾಜ್ಯದ ಸಂಸ್ಥಾಪನೆ ಆಯಿತು. ಮಕ್ಕಳಿಗೆ ಸಂಸ್ಕಾರವನ್ನು ಕೊಡಬೇಕು ನಾವಿವತ್ತು. ಆದ್ದರಿಂದ ಸ್ವಾಮಿ ವಿವೇಕಾನಂದರ ಜೀವನದಲ್ಲಿ ನೋಡ್ರಿ, ಒಂದು ದಿವಸ ಅವರು ಅಮೆರಿಕಾದಲ್ಲಿ ಭಾಷಣ ಮಾಡುವಾಗ, ನಾವು ದೊಡ್ಡವರಾದ್ವಿ ಅಂದ್ರೆ, ವಿದ್ಯಾವಂತರಾದ್ವಿ ಅಂತಂದ್ರೆ ನಮ್ಮ ದೇಶದ ಸಂಸ್ಕಾರ, ಸಂಸ್ಕೃತಿ, ರಾಷ್ಟ್ರವನ್ನು ಮರೆತು ಬಿಡ್ತೇವೆ. ಸ್ವಾಮಿ ವಿವೇಕಾನಂದರು ಅಮೆರಿಕಕ್ಕೆ ಹೋದಾಗ ಅವ್ರು ಏನ್ ಮಾಡಿದ್ರು ಅಂತಂದ್ರೆ, ಒಂದು ಪೇಟ ಸುತ್ಕೊಂಡು ಹೋಗಿದ್ರು. ಆ ಪೇಟ ಸುತ್ಕೊಂಡು ಹೋದಾಗ ಅಲ್ಲಿ ಜನ ಅವ್ರನ್ನ ಒಂಥರ ಟಿಂಗಲ್ ಮಾಡಕತ್ತರಂತ. ಆ ಹಿಂದ ಅದನ್ನ ಹಿಡಿದು ಜಗ್ಗುದು, ಹಿಂಗೆ ಟಿಂಗಲ್ ಮಾಡುವಾಗ ಅದ್ರಾಗ ಒಬ್ಬ ಕೇಳಿದ, ಏನ್ ಕೇಳಿದ ಅಂದ್ರ, ನೀವು ನಿಮ್ಮ ತಲೆ ಮ್ಯಾಲ ಏನೋ ಒಂದು ದೊಡ್ಡ ಭಾರ ನೀವು ತಲೆ ಮ್ಯಾಲ ಹೊತ್ಕೊಂಡು ಬಂದಿದ್ದೀರಲ್ಲ, ಏನದು ಅಂತ ಕೇಳಿದಾಗ ಸ್ವಾಮಿ ವಿವೇಕಾನಂದರು ಹೇಳಿದ್ರು, ನಾನು ನನ್ನ ತಲೆಯ ಮೇಲೆ ನನ್ನ ತಾಯಿ ಭಾರತಿಯನ್ನ, ಭಾರತದ ಸಂಸ್ಕೃತಿಯನ್ನ ಈ ಪಾಶ್ಚಿಮಾತ್ಯ ದೇಶಕ್ಕೆ ತೆಗೆದುಕೊಂಡು ಬಂದಿದ್ದಾನೆ ಅಂತ ಸ್ವಾಮಿ ವಿವೇಕಾನಂದರು ಹೇಳಿದ್ರಂತ. ಹಂಗೆ ನಾವು ನಮ್ಮ ಸಂಸ್ಕಾರ, ಸಂಸ್ಕೃತಿ, ನಮ್ಮ ಧರ್ಮ, ಆಚಾರ ವಿಚಾರಗಳನ್ನ ನಾವು ತಿಳಿದುಕೋಬೇಕು. ಮಕ್ಕಳಿಗೂ ಕೂಡ ಏನ್ ಮಾಡ್ಬೇಕು ಅಂತಂದ್ರೆ ಒಳ್ಳೆ ಸಂಸ್ಕಾರವನ್ನ ಕೊಡಬೇಕು. ಕೊಡದಿದ್ರೆ ಏನೈತಿ ಅಂತಂದ್ರೆ, ಸಾಕ್ಷರ ವಿಪರೀತ ಭವತಿ ಚೇತ್ ರಾಕ್ಷಸ ಅಂತ ಒಬ್ಬ ಸುಭಾಷಿತಕಾರ ಹೇಳಿದಾನೆ. ಸಾಕ್ಷರ ವಿಪರೀತ ಭವತಿ ಚೇತ್. ಸಾಕ್ಷರ ಅಂತಂದ್ರ ವಿದ್ಯಾವಂತ, ಜ್ಞಾನವಂತ. ಅದ ವಿಪರೀತ ಆಯ್ತಂದ್ರೆ ಏನಾಗ್ತದ? ಓದ್ರ ನೋಡುನು, ರಾಕ್ಷಸ ಅಂತ ಆಗ್ತದ. ವಿದ್ಯಾವಂತನಿದ್ದವನಿಗೆ ಸರಿಯಾದ ಸಂಸ್ಕಾರ ಸಿಗ್ಲಿಲ್ಲ ಅಂತಂದ್ರ ಅವನೊಬ್ಬ ರಾಕ್ಷಸನಾಗ್ತಾನ, ಅವನೊಬ್ಬ ಸಮಾಜಘಾತಕ ವ್ಯಕ್ತಿ ಆಗ್ತಾನ, ಅವನು ಸಮಾಜ ಕಂಟಕನಾಗ್ತಾನ. ಇವತ್ತು ನೋಡ್ರಿ, ಭಯೋತ್ಪಾದನೆ ಉಳ್ಳವರೆಲ್ಲರೂ ಕೂಡ ಒಳ್ಳೆ ವಿದ್ಯಾವಂತರಿದ್ರು ಕೂಡ ಸಂಸ್ಕಾರ ಇಲ್ಲದ್ದರಿಂದ ಅವ್ರು ಏನಾದ್ರು ಅಂತಂದ್ರೆ ಸಮಾಜ ಕಂಟಕರಾಗ್ತಾ ಇದಾರೆ. ಅದಕ್ಕೆ ಮಕ್ಕಳಿಗೆ ನಾವು ಒಳ್ಳೆ ಸಂಸ್ಕಾರವನ್ನು ಕೊಡೋಣ. ಈ ನಿಟ್ಟಿನಲ್ಲಿ ನಮ್ಮ ಪ್ರಮೋದ್ ಕುಮಾರ್ ಒಕ್ಕುನ್ ಮಠ ಅವರು ಇಂಚಲ ಮಠಕ್ಕೆ ಮ್ಯಾಲ ಮ್ಯಾಲ ಜಗದ್ಗುರು ಅಪ್ಪಾಜಿಯವರ ದರ್ಶನಕ್ಕೂ ಹಾಗೂ ನಮಗೆ ಭೇಟಿ ಆಗಾಕ ಅನೇಕ ಇಲ್ಲಿ ಗಣ್ಯ ವ್ಯಕ್ತಿಗಳನ್ನು ಕರೆದುಕೊಂಡು ಬರ್ತಾ ಇರ್ತಾರೆ. ಅವ್ರು ನೋಡ್ರಿ, ಇವತ್ತು ನೋಡಿ ನನಗೆ ಬಹಳ ಸಂತೋಷ ಆಯ್ತು. ಈ ಪರಿಸರ, ಇಲ್ಲಿ ಸೇರಿರ್ತಕ್ಕಂಥ ಜನ, ಈ ಸುಂದರವಾಗಿರ್ತಕ್ಕಂಥ ಶಾಂತಮಯವಾದ ವಾತಾವರಣ, ಬಂದಾಗೆಲ್ಲ ಅವ್ರು ಮಾತಾಡ್ತಿರ್ತಾರ, ಅಪ್ಪಾರ ಇವಾಗ ಸಂಸ್ಕಾರ ಕಡಿಮೆ ಆಗ್ಯದ, ದೇಶ ಪ್ರೇಮ ಕಡಿಮೆ ಆಗ್ಯದ, ನಾವು ಮುಖ್ಯವಾಗಿ ಏನ್ ಮಾಡಬೇಕು ಅಂತಂದ್ರೆ ಸಂಸ್ಕಾರವಂತರನ್ನಾಗಿ ಮಾಡಬೇಕು ಜನರಲ್ಲಿ ದೇಶಭಕ್ತಿ, ದೇಶ ಪ್ರೇಮ. ಸ್ವಾಮಿ ವಿವೇಕಾನಂದರು ಸಿಸ್ಟರ್ ನಿವೇದಿತಾ ಅವರನ್ನು ಕೇಳ್ತಾರೆ. ಇಂಗ್ಲೆಂಡ್ನಿಂದ ಬಂದ ಮೇಲೆ ಸಿಸ್ಟರ್ ನಿವೇದಿತಾ ಸ್ವಾಮಿ ವಿವೇಕಾನಂದರನ್ನು ಕೇಳಿದ್ಲು, ಸ್ವಾಮೀಜಿ ನೀವು ವಿದೇಶಕ್ಕೆ ಹೋಗಿ ಬಂದಿರಲ್ಲ, ನಿಮಗೆ ಭಾರತದ ಬಗ್ಗೆ ಏನ್ ಅನಿಸ್ತದ ಅಂದ್ರ ನೀವು ವಿದೇಶದ ಸಂಸ್ಕಾರ ಸಂಸ್ಕೃತಿಯನ್ನು ನೋಡಿ ಭಾರತದ ಬಗ್ಗೆ ಸ್ವಾಮೀಜಿಯವರಿಗೆ ಏನೊಂದು ಕೀಳರಿಮೆ ಬಂದಿದೆ ಅಂತ ಸಿಸ್ಟರ್ ನಿವೇದಿತಾ ಭಾವಿಸ್ಕೊಂಡು ಕೇಳಿದಾಗ ಸ್ವಾಮಿ ವಿವೇಕಾನಂದರು ಹೇಳಿದ್ರು, ನಾನು ಅಮೇ ಇಂಗ್ಲೆಂಡ್ಗೆ ಹೋಗೋಕ್ಕಿಂತ ಮೊದಲದಲ್ಲಿ ಭಾರತವನ್ನು ಪ್ರೇಮ ಮಾಡ್ತಿದ್ನಿ, ಆದ್ರೆ ಈಗ ಭಾರತದ ದೇಶವನ್ನ, ಭಾರತದ ಜಲವನ್ನ, ಭಾರತದ ನೆಲವನ್ನ, ಭಾರತದ ನುಡಿಯನ್ನ ಹೆಜ್ಜೆ ಹೆಜ್ಜೆಗೂ ನಾ ಏನ್ ಮಾಡ್ತಾನೆ ಅಂತಂದ್ರೆ ಪ್ರೇಮವನ್ನ ಮಾಡ್ತಾನೆ ಅಂತ ಸ್ವಾಮಿ ವಿವೇಕಾನಂದರು ಹೇಳಿದ್ರು. ಅದಕ್ಕೆ ಸ್ವಾಮಿ ವಿವೇಕಾನಂದರಿಗೆ ಏನಂತ ಕರಿತಾರ ಅಂತಂದ್ರೆ ರಾಷ್ಟ್ರ ಸಂತ ಅಂತ ಸ್ವಾಮಿ ವಿವೇಕಾನಂದರಿಗೆ ಕರಿತಾರ. ಆದ್ದರಿಂದ ಪುಣ್ಯಾತ್ಮರೇ, ಇದು ಪಟ್ಟಣ ವಿಶೇಷ ಸಮಯ ಆಗ್ಯದ, ಇರ್ಲಿ, ನೀವೆಲ್ಲರೂ ಕೂಡ ಇಂಥ ಪುಣ್ಯ ಕಾರ್ಯದಲ್ಲಿ ಭಾಗಿಯಾಗಿದ್ದೀರಿ. ನಿಮ್ಮೆಲ್ಲರೂ ಕೂಡ ಈ ಯಾವ ದಾನಮ್ಮ ದೇವಿಯ ಟ್ರಸ್ಟ್ನವರು ಇಂಥ ಅವಕಾಶವನ್ನ ಮಾಡಿಕೊಟ್ಟಿದಾರ. ಅವರೆಲ್ಲರೂ ಕೂಡ ಸದ್ಗುರುನಾಥ ದಾನಮ್ಮ ದೇವಿ ಇಹಲೋಕದ ಭೋಗ ಭಾಗ್ಯ ಸಿರಿ ಸಂಪದಾದಿಗಳ ಜೊತೆಗೆ ನಿತ್ಯ ಶಾಂತಿ ಸುಖವನ್ನು ಕೊಟ್ಟು ಕಾಪಾಡಲಿ. ಈ ಕಾರ್ಯಕ್ರಮ ಇಂಥ ಪಟ್ಟಣದಲ್ಲಿ ಇಂಥ ಕಾರ್ಯಕ್ರಮಗಳು ಸದಾಕಾಲ ನಡೀತಾ ಇರಲಿ. ತನ್ನ ಮೂಲಕ ಸಮಾಜದಲ್ಲಿ ಎಲ್ಲರೂ ಸದಾಚಾರಿಗಳಾಗಿ ಸನ್ನಡತೆಯಿಂದ ಸುಸಂಸ್ಕೃತರಾಗಿ ಶ್ರೇಷ್ಠವಾದ ರಾಷ್ಟ್ರವನ್ನ ಕಟ್ಟುವಂತವರಾಗಲಿ ಅಂತ ಆಶಿಸುತ್ತಾ ನಮ್ಮ ಮಾತನ್ನು ಮುಗಿಸುತ್ತೇವೆ. ಓಂ ಶಾಂತಿ.
ಒಂದೆರಡು ವರ್ಷ ವಿವೇಕಾನಂದರ ಪುಸ್ತಕಗಳನ್ನ ಓದಲು ಹಚ್ಚಿ ಅವರ ಆದರ್ಶಗಳನ್ನ ನಾವು ಅಳವಡಿಸಿಕೊಂಡಿದ್ದೇ ಆದಲ್ಲಿ ಒಂದು ಭವ್ಯವಾದ ರಾಷ್ಟ್ರವನ್ನ ಕಟ್ಟಬಹುದು ಅಂತ ಹೇಳಿ ಪೂಜ್ಯರು ಹೇಳಿದ ಹಾಗೆ ಧರ್ಮ ಧರ್ಮ ಸುಖಾಂ ಭವಂತಿ, ಮಕ್ಕಳಿಗೆ ಒಂದು ಸಂಸ್ಕಾರಗಳನ್ನ ಕೊಡಿ ಅಂತ ಆಶೀರ್ವಚನ ನೀಡಿರ್ತಕ್ಕಂಥ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಪೂರ್ಣಾ ಪೂರ್ಣಾನಂದ ಭಾರತಿ ಮಹಾಸ್ವಾಮಿಗಳು, ಸಾಧು ಸಂಸ್ಥಾನ ಮಠ ಇಂಚಲ್ ಪೂಜ್ಯರ ಪಾದಕಮಲ.